ಹಲೋ ಮಕ್ಕಳೇ, ನಮಸ್ತೆ. ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ನಿಮ್ಮ ಕಾವ್ಯ ಮೇಡಮ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಪಾಠ ಶುರು ಮಾಡೋಣವಾ? Very good. ಬನ್ನಿ ನೋಡಿ, ಪಾಠದ ಹೆಸರೇನು? ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಹದಿನಾಲ್ಕು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವೇನು ಕಲಿತಾ ಇದ್ವಿ? ಗುಣಿತಾಕ್ಷರಗಳು ಅಲ್ವಾ? ಅದರಲ್ಲಿ ನಾವೇನೇನು ಕಲ್ತಿದ್ವಿ ನೆನಪಿದೆಯಾ? ನೋಡಿ ಇಲ್ಲಿದೆ, ಒಂದು ಸಲ ನೆನ್ಪು ಮಾಡ್ಕೊಳ್ಳೋಣ, ಸರಿನಾ? ಓತ್ವ, ಓತ್ವ ಅಂದರೆ ಅದರ ಉಚ್ಚಾರಣೆ ಓ ರೂಪದಲ್ಲಿರುತ್ತೆ, ಓ, ಸರಿನಾ? ಇಲ್ಲಿ ನೋಡಿ, ಕೋ, ಗೋ, ಚೋ, ಟೋ, ಡೋ, ಮೋ ಅಲ್ವಾ? ಅದೇ ಥರ ಓತ್ವ, ಓತ್ವ ಇದ್ದಾಗ ಅದರ ಉಚ್ಚಾರಣೆ ಹೇಗೆ ಬರಬೇಕು? ಕೋ, ಓ ರೂಪದಲ್ಲಿ, ಓ, ಸರಿನಾ? ದೀರ್ಘ ಇದ್ದ ಇಲ್ಲಿ ನೋಡಿ, ಸರಿನಾ? ಕೋ, ಗೋ, ಚೋ, ಟೋ, ಡೋ ಮತ್ತು ಕೊನೆಯದಾಗಿ ಮೋ ಅಲ್ವಾ? ಅದೇ ಥರ ಔತ್ವ ನೋಡಿ, ಔತ್ವ ಅಂದರೆ ಈ ಥರ ಅಕ್ಷರದ ಮೇಲೆ ಇದು ಔತ್ವ, ಸರಿನಾ? ಔ, ಕೌ ರೂಪದಲ್ಲಿ, ಔ ರೂಪದಲ್ಲಿ ಉಚ್ಚರಿಸಬೇಕು, ಸರಿನಾ? ಓದೋಣ್ವಾ? ಕೌ, ಗೌ, ಚೌ, ಟೌ, ಡೌ, ಕೊನೆಯದ್ಯಾವುದು? ಮೌ, ಸರಿನಾ ಮಕ್ಕಳೇ? ಇದೆಲ್ಲ ಓದಿದ್ವಿ, ನೆನಪಿದೆಯಾ? ಮರಿಬಾರ್ದಿದೆಲ್ಲ. ಇವಾಗ ಇದನ್ನೇ ಬಳಸ್ಕೊಂಡು ಕೆಲವು ಶಬ್ದಗಳನ್ನು ಕೂಡ ಓದಿದ್ವಿ ನಾವು ಅಲ್ವಾ? ಈಗ ಕೆಲವು ಚಿಕ್ಕ ಚಿಕ್ಕ ಪದಗಳನ್ನು ಸೇರಿಸಿ ಒಂದು ವಾಕ್ಯವನ್ನು ಹೇಗೆ ಓದೋದು ಅಂತ ಹೇಳ್ಕೊಡ್ತೀನಿ, ಸರಿನಾ? ವಾಕ್ಯಗಳನ್ನು ಓದೋಣ ಇವಾಗ. ವಾಕ್ಯಗಳು. ಕೆಳಗಿನ ವಾಕ್ಯಗಳನ್ನು ಓದಿ ಬರೆಯಿರಿ. ಏನು ಮಾಡಬೇಕು? ಮೊದಲು ಓದಬೇಕು, ಆಮೇಲೆ ಪುಸ್ತಕದಲ್ಲಿ ಬರಿಬೇಕು, ಸರಿನಾ? ಇಲ್ಲಿ ನೋಡಿ, ಅಕ್ಷರಗಳನ್ನು ಗುರುತಿಸಿ. ಇದು ಯಾವ ಅಕ್ಷರ? ಹು, ಹ ಅಲ್ವಾ? ಹು, ಡು, ಗ, ರು ಎಲ್ಲ ಸೇರಿಸಿ ಓದೋಣವಾ? ಹುಡುಗರು. ಹೀಗೆ ನೀವು ಓದುವುದನ್ನು ರೂಢಿ ಮಾಡಿಕೊಳ್ಬೇಕು, ಸರಿನಾ? ಹುಡುಗರು ಟೋಪಿಯ, ಟೋಪಿಯ, ಆಟ, ಆಟ, ಆ ಡಿ the ರು. ಎಲ್ಲ ಸೇರಿಸಿ ಓದೋಣವಾ? ನೋಡಿ, ಹುಡುಗರು ಟೋಪಿಯ ಆಟ ಆಡಿದರು. ಹೀಗೆ ನೀವು ಓದಬೇಕು, ಸರಿನಾ? ಹೇಳಿ ನನ್ನ ಜೊತೆ. ಹುಡುಗರು ಟೋಪಿಯ ಆಟ ಆಡಿದರು. ನೀವು ಇದೇ ಥರ ಓದ್ತಾ ಇರಬೇಕು ಮನೆಯಲ್ಲಿ, ಸರಿನಾ? ನೆಕ್ಸ್ಟ್ ನೋಡಿ, ಮ ಳೆ ಮಳೆ, ಮ ಳೆ ಮಳೆ, ಮ ಳೆ ಮಳೆ, ಮಳೆ ಮಳೆ ಮಳೆ, ಕೊಡೆ ಹಿಡಿದು ನಡೆ. ಓದಿ ಇನ್ನೊಂದ್ಸಲ. ಮಳೆ ಮಳೆ ಮಳೆ, ಕೊಡೆ ಹಿಡಿದು ನಡೆ. ಸರಿನಾ ಮಕ್ಕಳೇ? ಮಳೆ ಮಳೆ ಮಳೆ, ಕೊಡೆ ಹಿಡಿದು ನಡೆ. ಟೊ ಮೇ ಟೊ ಟೊಮೆಟೊ ಸಾರು ಬಲು ರುಚಿ. ಟೊಮೆಟೊ ಸಾರು ಬಲು ರುಚಿ. ಟೊಮೆಟೊ ಸಾರು ಬಲು ರುಚಿ. ಡಮ ಡಮ ಡೋಲು ಬಡಿದು ಕುಣಿದ ಬಾಲು. ಡಮ ಡಮ ಡೋಲು ಬಡಿದು ಕುಣಿದ ಬಾಲು. ಎಲ್ಲ ಸೇರಿಸಿ ಹೇಳಿ. ಡಮ ಡಮ ಡೋಲು ಬಡಿದು ಕುಣಿದ ಬಾಲು. ಹೀಗೆ ಓದ್ತೀರಾ ಮನೆಯಲ್ಲಿ? ವೆರಿ ಗುಡ್ ಮಕ್ಕಳೇ, ವೆರಿ ಗುಡ್. ಇವಾಗ ಇಲ್ಲಿ ನೋಡಿ, ಚಿತ್ರಕ್ಕೆ ಬಣ್ಣ ತುಂಬಿ. ಹ್ಞೂ ಚಿತ್ರ ಕಾಣಿಸ್ತಿಲ್ವಾ? ಇವಾಗ ಬರುತ್ತೆ ನೋಡಿ. ಏನಿದು? ಯಾವುದರ ಚಿತ್ರ? ಏರೋಪ್ಲೇನ್. Very good. ಕನ್ನಡದಲ್ಲಿ ಏನಂತಾರೆ? ವೆರಿ ಗುಡ್. ಏನು? ವಿಮಾನ ಅಲ್ವಾ? ಇದಕ್ಕೆ ಏನು ಮಾಡಬೇಕು? ಬಣ್ಣ ತುಂಬಬೇಕು. ನಿಮ್ಮ ಹತ್ರ ಪುಸ್ತಕ ಇದೆಯಲ್ವಾ? ನೋಡಿ, ಈ ವಿಮಾನಕ್ಕೆ ನಿಮ್ಗೆ ಯಾವ್ದು ಇಷ್ಟನೋ ಆ ಬಣ್ಣವನ್ನು ಹಚ್ಚಿ, ಸರಿನಾ ಮಕ್ಕಳೇ? ವೆರಿ ಗುಡ್ ಮಕ್ಕಳೇ. ಹಾಗಾದರೆ ಇವಾಗೇನು? ಇವಾಗ ಪ್ರಶ್ನೆಗಳ ಸಮಯ. ಪ್ರಶ್ನೆಗಳು, ಸರಿನಾ? ನೋಡಿ, ಕೆಳಗಿನ ವಾಕ್ಯಗಳನ್ನು ಓದಿ. ಆಗಲೇ ನಾನು ಓದಿದೆ ಅಲ್ವಾ, ಇವಾಗ ನೀವು ಓದಬೇಕು. ನೋಡಿ, ಅಕ್ಷರಗಳನ್ನು ಗುರುತಿಸಿ, ಶಬ್ದಗಳನ್ನು ಜೋಡಿಸಿ ವಾಕ್ಯವನ್ನು ಓದಬೇಕು, ಸರಿನಾ ಮಕ್ಕಳೇ? ಓದಿ ಪುಸ್ತಕದಲ್ಲಿ ಬರಿತಾ ಇರಿ, ಓದ್ತಾ ಇರಿ, ಸರಿನಾ ಮಕ್ಕಳೇ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.